ಮಾಸ್ತರ್ ಮ್ಯಾಳ ಬಿಟ್ಟು ನಾ ಬಂದಿನಿ ನೋಡು, ಮ್ಯಾಳ ಬಿಟ್ಟು ನಾ ಬಂದೆ, ನೀ ಮ್ಯಾಳ ಬಿಟ್ಟು ಬಂದ್ರಿ, ನೀ ಮ್ಯಾಳ ಬಿಟ್ಟು ಬಂದೇನು, ನೀ ಮ್ಯಾಳ ಬಿಟ್ಟು ಬಂದಿನ ಹೇಳಿ.
ಮ್ಯಾಲ ಬಿಟ್ಟಲ್ಲ ಮಾತಾಡ್ಲಕ್ ನೀ ಬಂದಿ, ಮಾತಾಡ್ಲಕ್ ನಾ ಬಂದೀನಿ. ಹಾಡ್ಲಕ್ ಆಚೆ ಕಡೆ ಹಾಡಕ್ ಮಾಡುವಲ್ಲ ಯಾಕಂತ ಕೇಳಿದ್ರ,
ಉಪಯೋಗ ಆಗಿರುವುದು.
ಸರಿ,
ನಾವ್ ಮಾತಾಡ್ಕರ ಯಾರು ಮಾತಾಡೋದಿಲ್ಲ ಆಚೆ ಕಡೆ ಮ್ಯಾಳದವ್ರು. ಹಾ,
ನನಗ್ ಸಿಕ್ಕಿದ ಇಷ್ಟೇ ಹೇಳಿದ್ರಿ.
ಏನದ ಏನದ ಓದ್ಯಾಡ್ರಿ, ಅದೇ ಓದ್ಯಾಡ್ರಿ.
ಪ್ರಥಮದಲ್ಲಿ ಕುರಿಯು ಚತುರ್ಮುಖ ಬ್ರಹ್ಮನಿಗೆ ವಾಹನವಾಗಿ ಉಪಯೋಗ ಆಗಿರುವುದು.
ವಾಹನವಾಗಿ ಅಲ್ಲ, ನಾ ಏನ್ ಕೇಳಿನಿ, ಸಾಗಾಣಿಕೆ ಯಾರು ಮಾಡಿದ್ರು? ಒಂದು ತೀರದಿಂದ ಒಂದು ತೀರ ಸಾಗಾಣಿಕೆ, ವಾಹನ ಬೇರೆ. ಒಂದ್ ಮಾತು ವಿಚಾರ ಮಾಡ್ರಿ,
ಯಾಕಂತ ಕೇಳಿದ್ರೆ ಉಮೇಶ್ ಮಸ್ತರ್ ನನಗ ಉತ್ತರ ಸಿಕ್ಕದ ಹಿಂಗೈತಿ, ನಿನ್ನ ಅಂತೇಳಿ ಬ್ಯಾರೆ ಏನೈತಿ ಸಿಕ್ಕರೆ ಹೇಳತ್ ಹೇಳಿನ.
ನಿನಗೆ ಎಷ್ಟು ಸಿಕ್ಕದ? ಹೇಳ್ತೀನಲ್ಲ,
ಇಲ್ಲ ನಂದೇ ಕರೆ ಅನ್ನತ್ತೆ ನಂದಿಲ್ಲ ನಿನಗ. ನನಗ ಉತ್ತರ ಹಿಂಗ ಸಿಕ್ಕೈತಿ. ನೀ ಫೋನ್ ಹಚ್ಚಿ ಕೇಳ್ಯಾರು ಹಂಗ ಕೇಳ್ಯಾರನ್ನ ಬುಕ್ಕ ತಗೊಂಡ್ ನಾ ಟೇಜಿ ಬರ್ಬೇಕಾಗೈತಿ.
ನಾ ಏನು ಪ್ರಶ್ನೆ ಕೇಳಿದ ಸರ್ಜೋಡಿ ಕಲಾವಂತರಿಗೆ ಇಲ್ಲಿ ಏನು ಪ್ರಶ್ನೆ ಕೇಳಿದ?
ಹಾ, ಯಾಕಂತ ಕೇಳಿದ್ರೆ ಫೋನ್ ಹಚ್ಚಿ ಮರೆಯುವುದಲ್ಲ.
ಸರ್ಜೋಡಿ ಕಲಾವಂತರಿಗೆ ನಾ ಏನು ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ, ವಿಶ್ವದ ಮೊದಲು ಸಾಕು ಪ್ರಾಣಿ ಅಂದ್ರೆ ಕುರಿಗಂತಾರ. ಆ ಕುರಿ ಎಂಟು ಸಾವಿರ ವರ್ಷದ ಹಿಂದ ಒಂದು ತೀರದಿಂದ ಒಂದು ತೀರತನ ಸಾಕ್ತಿದ್ರು, ಒಂದು ಸಾಗಾಣಿಕೆ ಮಾಡ್ತಿದ್ರು. ಅದು ಯಾವ ಜನಾಂಗದವರು ಸಾಗಾಣಿಕೆ ಮಾಡ್ತಿದ್ರು ಅಂತ ಕೇಳಿ ನೋಡು. ಇಲ್ಲಿ ಕಮಿಟಿಯವರು ಬಂದು ಹೋದ್ರಿ, ಅದು ಕ್ರಿಸ್ತ ಶಕ ಇತ್ತು ಏನು ಕ್ರಿಸ್ತ ಪೂರ್ವ ಅಂತ ಕೇಳಿದ. ವಿಶ್ವದ ಮೊದಲು ಸಾಕು ಪ್ರಾಣಿ ಆಡು ಅಥವಾ ಮೇಕೆ? ಮತ್ತೊಂದು ಮೇಕೆ ತೋರಿ,
ವಿಶ್ವದ ಮೊದಲ ಸಾಕು ಪ್ರಾಣಿ ಮೇಕೆ ಇಲ್ಲವೇ ಆಡು. ಅದನ್ನು ಕ್ರಿಸ್ತಪೂರ್ವ ಎಂಟು ವರ್ಷಗಳಷ್ಟು ಹಿಂದೆ ಸಿಂಧೂ ತೀರದಿಂದ ಎಂಟು ಸಾವಿರದ ವರ್ಷಗಳಷ್ಟು ಹಿಂದೆ ಸಿಂಧೂ ತೀರದಿಂದ ಕಾವೇರಿ ತೀರದವರೆಗಿನ ಪ್ರದೇಶಗಳಲ್ಲಿ ಸಾಕಲಾಗುತ್ತಿತ್ತು.
ಎಂಟು ವರ್ಷ ಇಲ್ಲ, ಎಂಟು ಸಾವಿರ ವರ್ಷ
ಇತ್ತೀಚಿನ ಸಂಶೋಧನೆಗಳಲ್ಲಿ ಕುರಿಯು ಶಿಲಾಚಿತ್ರಗಳು ದೊರೆತಿದೆ. ಇದರ ಕಾಲಮಾನ ಸುಮಾರು ಹತ್ತು ಸಾವಿರ ವರ್ಷಕ್ಕಿಂತಲೂ ಪ್ರಾಚೀನ. ಕೆಲವು ಸಂಶೋಧನೆಗಳ ಪ್ರಕಾರ ಶಿಲಾಯುಗದಲ್ಲಿ ನಲವತ್ತು ವರ್ಷ ಬುಡಕಟ್ಟು ಜನಾಂಗಗಳು ಕುರಿ ಮತ್ತು ಮೇರೆ ಸಾಕುತ್ತಿರುವುದು ಕಂಡು ಬಂದಿದೆ.
ಅದು. ನಾ ಏನ್ ಕೇಳಿ, ಬುಡಕಟ್ಟು ಜನಾಂಗದವರು ಸಾಗಾಣಿಕೆ ಮಾಡ್ತಿದ್ರಲ್ಲಿ. ಹಾ, ಅದೊಂದ್ರಿ. ಅವ್ರ ಏನು ಪ್ರಶ್ನೆ ಕೇಳಿದ್ರ, ಅವ್ರ ಪ್ರಶ್ನೆ ಕೇಳಿದಕ್ಕೆ ನಾ ಏನು ಉತ್ತರ ಕೊಟ್ಟಿನಿ ಇಲ್ಲಿ ಬಿಡ್ರಿ. ಈಗ ಅವ್ರ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ,
ಇಲ್ರಿ, ಇವ್ರು ಇವ್ರು ಕೇಳಿ ಅಂತ ಕರೆಕ್ಟ್ ಅದ. ಇದಕ್ಕೆ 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 ಮ್ಯಾಚ್ ಆಗಲ್ಲ, ಟ್ಯಾಲಿ ಮ್ಯಾಚ್
ಅವ್ರು ಹೇಳಿದ ಉತ್ತರ ತಪ್ಪಾಯ್ತು. ಒಂದೇ ಮಾತು ಗೌಡ್ರಿ, ಒಂದ್ ಒಂದ್ ಸೆಕೆಂಡ್ ರೀ.
ಮ್ಯಾಚ್ ಆಗಲ್ಲ.
ಈಗ ಅವ್ರ ಪ್ರಶ್ನೆ ಕೇಳಿದ್ರು, ನಿಂದ್ರಿ ಒಂದ್ ಸೆಕೆಂಡ್. ಏ ಗೌಡ್ರಿ ನಿಂದ್ರಿ.
ಈಗ ಅವ್ರ ಪ್ರಶ್ನೆ ಕೇಳಿದ್ರು, ಏನಂತ ಪ್ರಶ್ನೆ ಕೇಳಿದ್ರು? ಬಿಜ್ಜಳ ರಾಜ ಯಾರ ಮ- ಎಲ್ಲಿ ಭಿಕ್ಷಕ್ ಹೋಗ್ಯಾನಂತ ಕೇಳ್ಯಾರ ನೋಡು. ಬಿಜ್ಜಳ ರಾಜ ಇಂತಲ್ಲಿ ಹೋಗ್ಯಾನಂತೇಳಿ ಯಾರ ಮನೆಗೆ ಪ- ಬಿಜ್ಜಳ ರಾಜನ ಮೇಲೆ ರೇವಣಿಸಿದ ಹೋಗ್ಯಾನಂತೇಳಿ ಇಲ್ಲಿದಿಂದ ಇಲ್ಲಿ ತನಕ ಪ್ಯಾರದ ನೀವು ನೋಡ್ಕೋರಿ.
Okay okay okay.
ನನಗೆ ಏನು ಉತ್ತರ ಸಿಕ್ಕದಲ್ಲ ಅದನ್ನ ತಂದು ತೋರ್ಸಿನಿ. ತಪ್ಪಿತ್ತಪ್ಪ ಅಂದ್ರೆ ಅವ್ರ ಬುಕ್ಕ ತಂದು ತೋರ್ಸಲಕ್ಕ. ಏ ಇಲ್ರಿ, ನಮಗ್ ಉತ್ತರ ಬೇಕು. ಬರೇ ಮುಚ್ಚಿಟ್ಕೊಂಡು ಹೋಗ್ತಾನಂದ್ರ ಅಲ್ಲ, ಉತ್ತರ ಬೇಕು ನಮಗ, ಉತ್ತರ ಬೇಕು.
ಹಲೋ ಹಲೋ
ಈಗ ಗಪ್ರಿ.
ಇಲ್ಲ, ಅದು ಒಂದು ಇಲ್ಲಿ ಇನ್ನೊಂದು ಮಾತಂದ್ರ ಅವರು, ಇಲ್ಲೊಂದು ಮಾತ್ರ ಸರ, ಅವ್ರೇನಂದ್ರು ಎಂಬತ್ನಾಲ್ಕು ಮಂದಿ ಹೆಸರು ಹೇಳಂದ್ರ ನೋಡು. ಎಂಬತ್ನಾಲ್ಕು ಮಂದಿ ಹೆಸರು ನಾ ಹೇಳ್ತೀನಿ. ಸಾವಿರದ ಏಳ್ನೂರು ಮಂದಿ ಸಿದ್ಧರ ಹೆಸರು ಅವ್ರು ಹೇಳತ್ತಾರು. ಆ ಮಾಸ್ತರ್ ಒಂದ್
ಉಮೇಶ್ ಮಾಸ್ತರ, ಈಗ ಮಾತಾಡ್ಲಕ್ ನನ್ನ ಜೋಡಿ ಬೇಕಾದ ಮಾತಾಡ್ನಿ, ಹಾಡವ್ರಿಗೆ ಹಾಡವ್ರಿಗೆ ಕುಸ್ತೈತಿ.
ಅದೊಂದು ಮಾತ ನಿನ್ ಕೂಡ ಮಾತಾಡ್ತೀನಿ, ನಿನ್ ಕೂಡ ಮಾತಾಡ್ತೀನಿ.
ನನ್ನ ಜೋಡಿ ನೀ ಬೇಕಾದ ತಿಳ್ಕೊ.
ಮಾಸ್ತರ್ ಏನಂದಿದ ನನ್ನ ಮಾಮ
ಈಗ ಇಪ್ಪತ್ತೊಂದು ಮಂದಿ ಹೆಸರು ಹೇಳ, ಹಾಡು ಮಾಡುವನ್ನ ಹೇಳ್ತಾನ, ನೀ ಯಾಕೆ ಹೇಳಕತ್ತಿ ಅದನ್ನ?
ಇಲ್ಲಿ ಕೇಳಿ. ಮತ್ ನಾನು ಮಾಸ್ತರ್ ಮ್ಯಾಲ ಬಿಟ್ಟು ನಾ ಬಂದಿನೇನು? ಮ್ಯಾಲ ಬಿಟ್ಟು ನಾ ಬಂದೆ, ನೀ ಮ್ಯಾಲ ಬಿಟ್ಟು ಬಂದ್ರಿ? ನೀ ಮ್ಯಾಲ ಬಿಟ್ಟು ಬಂದೇನು?
ಮ್ಯಾಲ ಬಿಟ್ಟಲ್ಲ, ಮಾತಾಡ್ಲಕ್ ನೀ ಬಂದಿ, ಮಾತಾಡ್ಲಕ್ ನಾ ಬಂದೀನಿ.
ನೀ ಮ್ಯಾಲ ಬಿಟ್ಟು ಬಂದಿಲ್ಲ ಹೇಳಿ.
ಹಾಡ್ಲಕ್ ಆಚೆ ಕಡೆ ಹಾಡಕ್ ಮಾಡುವನ್ನ ಯಾಕಂತ ಕೇಳಿದ್ರ?
ಮಾತಾಡಿ ಸರ್, ನಾ ಮಾಮ.